Hello friends, welcome back to my channel. O B C department ಕಡೆಯಿಂದ ಹಲವಾರು ಯೋಜನೆಗಳಿಗೆ ಆನ್ಲೈನ್ ಅಪ್ಲಿಕೇಶನ್ನ ಕರೆದಿದ್ದಾರೆ. ಅದರಲ್ಲಿ ಸ್ವಂತ ಉದ್ಯೋಗ ಮಾಡೋದಕ್ಕೆ ಒಂದು ಸ್ಕೀಮ್ ಬಿಟ್ಟಿದ್ರೆ, ಅಲ್ಲಿ ಫ್ರೀಯಾಗಿ ಟೈಲರಿಂಗ್ ಮೆಷಿನ್ ಕೊಡೋದಕ್ಕೆ ಮತ್ತೊಂದು ಸ್ಕೀಮ್ ಇದೆ, ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಮತ್ತು ಅರಿವು ಶೈಕ್ಷಣಿಕ ಸಹಾಯಧನದ ಬಗ್ಗೆ ಒಂದು ಯೋಜನೆ ಇದೆ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಗಂಗಾ ಕಲ್ಯಾಣ ಕಾ ನೀರಾವರಿ ಯೋಜನೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಫ್ರೀ ಬೋರ್ವೆಲ್ಗೆ ಅಪ್ಲಿಕೇಶನ್ ಹಾಕೋದು ಹೇಗೆ, ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಲಾಸ್ಟ್ ಡೇಟ್ ಏನು, ಯಾರು ಅಪ್ಲಿಕೇಶನ್ ಹಾಕಬೇಕು ಮತ್ತು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಿಲಿಟಿ ಏನು, ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಮೊದಲನೇ ಬಾರಿ Jana Samaya ಯೂಟ್ಯೂಬ್ ಚಾನಲ್ನ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಯಾರಿನ್ನೂ Jana Samaya ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ವೋ ಅವರು ಈಗಲೇ ಜಾಯ್ನ್ ಆಗಿ. ಇನ್ನು ಈ ಮಾಹಿತಿ ನೋಡೋದಾದರೆ ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಇದು ನಿಮ್ಮ ಹೊಲಗಳಲ್ಲಿ ಉಚಿತವಾಗಿ ಬೋರ್ವೆಲ್ ಕೊರೆಸೋ ಯೋಜನೆ ಆಗಿರುತ್ತೆ. ನೋಡಿ, ಕೆಲವುಗೆ ಕೆಲವು ಬೆಳೆಗಳಿಗೆ ಮಳೆ ಬಂದರೆ ಸಾಕಾಗುತ್ತೆ, ಅದರಲ್ಲಿ ಬೆಳೆ ಬೆಳೆಯುತ್ತೆ. ಕೆಲವುದಕ್ಕೆ ನೀರಿನ ಅವಶ್ಯಕತೆ ಹೆಚ್ಚಿರುತ್ತೆ, ತೋಟಗಾರಿಕಾ ಬೆಳೆ ಬೆಳೆಯೋದಕ್ಕೆ ಅಥವಾ ನಿಮಗೆ ವಾಣಿಜ್ಯ ಬೆಳೆ ಯಾವುದಾದ್ರೂ ಸ್ವಲ್ಪ ಹೆಚ್ಚಿನ ಲಾಭ ಬರೋದಕ್ಕೆ ಮಳೆ ಆಗ ಸಾಕಾಗೋದಿಲ್ಲ ನಮಗೆ. ಹೊಲದಲ್ಲಿ ಒಂದು ಬೋರ್ವೆಲ್ ಇದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅನ್ನೋರಿಗೆ ಇದೊಂದು ಉತ್ತಮ ಅವಕಾಶ. ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸ್ಕೊಳ್ಳಿ ಮತ್ತು ಫ್ರೀಯಾಗಿ ಸರ್ಕಾರದಿಂದ ನಿಮಗೆ ಬೋರ್ವೆಲ್ನ ಕೊರೆಸಿ ಕೊಡ್ತಾರೆ. ಸೊ ಇದಕ್ಕೆ ಯಾರು ಅಪ್ಲಿಕೇಶನ್ ಹಾಕಬಹುದು ಅಂತ ನೋಡೋದಾದರೆ ಪ್ರವರ್ಗ ಒಂದು, ಟು ಎ, ತ್ರೀ ಎ ಮತ್ತು ತ್ರೀ ಬಿ ಅಲ್ಲಿ ಬರುವಂಥವ್ರು ಅಪ್ಲಿಕೇಶನ್ನ ಸಲ್ಲಿಸಬಹುದು. ನಿಮಗೆ ಸಣ್ಣ ಮತ್ತು ಅತಿ ಸಣ್ಣ ರೈತರು ಯಾರಿರ್ತಾರೋ ಅಂಥವ್ರು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ. ಇನ್ನು ಕನಿಷ್ಠ ನಿಮ್ಮ ಹತ್ರ ಎರಡು ಎಕರೆ ಜಮೀನು ಇರಬೇಕು, ಗರಿಷ್ಠ ಐದು ಇರುತ್ತೆ, ಅದರೊಳಗಡೆ ಇರಬೇಕು. ಎರಡು ಎಕರೆಗಿಂತ ಜಾಸ್ತಿ ಇರಬೇಕು, ಐದು ಎಕರೆಗಿಂತ ಕಮ್ಮಿ ಇರಬೇಕು. ಬಟ್ ಕೆಲವು ಜಿಲ್ಲೆಗಳು ಏನಿದ್ದಾವೆ ಆ ಜಿಲ್ಲೆಗಳಲ್ಲಿ ಇರುವಂಥವರಿಗೆ ಕೇವಲ ಒಂದು ಎಕರೆ ಮಾತ್ರ ಇದ್ದರೆ ಸಾಕಾಗುತ್ತೆ. ಅಂತಹ ಜಿಲ್ಲೆಗಳು ಯಾವುದು ಅಂತ ನೋಡೋದಾದರೆ ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಉತ್ತರ ಕನ್ನಡ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ, ಹಾಸನ ಜಿಲ್ಲೆಯಲ್ಲಿ ವಾಸಿಸುವಂಥವ್ರು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮ್ಮ ಹತ್ರ ಒಂದು ಎಕರೆ ಜಮೀನಿದ್ರೆ ಸಾಕಾಗುತ್ತೆ. ಇದು ಬಿಟ್ಟು ಬೇರೆ ಜಿಲ್ಲೆಗಳಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ಕನಿಷ್ಠ ನಿಮ್ಮ ಹತ್ರ ಎರಡು ಎಕರೆ ಕಂಪಲ್ಸರಿ ಇರಲೇಬೇಕು. ಇಲ್ಲಿ ಲಿಸ್ಟಲ್ಲಿ ಕೊಟ್ಟಿರೋಂಥವ್ರ ಜಮೀನುಗಳು ಮಾತ್ರ ಒಂದು ಎಕರೆ ಇದ್ದರೆ ಸಾಕಾಗುತ್ತೆ. ನೀವು ಗಂಗಾ ಕಲ್ಯಾಣ ನೀರಾವರಿ ಯೋಜನೆಗೆ ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಇನ್ನು ಇದಕ್ಕೆ ಸರ್ಕಾರದಿಂದ ಎಷ್ಟು ಹಣ ಕೊಡ್ತಾರೆ ಮತ್ತು ನಾವೆಷ್ಟು ಫೀಸ್ ಪೇ ಮಾಡಬೇಕಾಗತ್ತೆ ಅಂತ ನೋಡೋದಾದರೆ ಕನಿಷ್ಠ ನಿಮಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಕೊಡ್ತಾರೆ. ಗರಿಷ್ಠ ಅಂದರೆ ಹೆಚ್ಚಿಗೆ ನೀವು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿನ ಪಡ್ಕೋಬಹುದು. ನಿಮಗೆ ಕೊಡೋ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಕಾಗೋದಿಲ್ಲ ಅಂದರೆ ನೀವು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇದಕ್ಕಿರುತ್ತಲ್ಲ ಬೋರ್ವೆಲ್ ಕೊರ್ಸೋದಕ್ಕೆ, ಅದಕ್ಕೆ ನೀವು ಅಪ್ಲಿಕೇಶನ್ನ ಸಲ್ಲಿಸ್ಕೋಬಹುದು. ಸರ್ಕಾರದಿಂದ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನವಾಗಿ ಇರುತ್ತೆ. ಮತ್ತು ನಿಮಗೆ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಸಾರಿ ಸಾಲದ ರೂಪದಲ್ಲಿ ಕೊಡ್ತಾರೆ. ಅದನ್ನು ನೀವು ಪೇಮೆಂಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ಬಡ್ಡಿ ಇರುತ್ತೆ. ಇದರಲ್ಲಿ ಸ್ವಲ್ಪ ಸಾಲದ ಮೊತ್ತ ಅನ್ನೋದು ರಾಂಗ್ ಇದೆ, ಇದು ಫಿಫ್ಟಿ ಆಗಬೇಕು, ಇಲ್ಲಿ ಸೆವೆಂಟಿ ಫೈವ್ ತೋರಿಸ್ತಾ ಇದೆ. ಬಟ್ ನಿಮಗೆ ಫಿಫ್ಟಿ ಐವತ್ತು ಸಾವಿರ ನಿಮಗೆ ಸಾಲದ ರೂಪದಲ್ಲಿ ಇರುತ್ತೆ. ನೀವು ಬ್ಯಾಂಕ್ ಮುಖಾಂತರ ಅದನ್ನು ವರ್ಷಕ್ಕೆ ನಾಲ್ಕು ಪರ್ಸೆಂಟ್ ಬಡ್ಡಿ ರೀತಿಯಾಗಿ ಕಟ್ಕೊಂಡು ಹೋಗಬೇಕು. ಇನ್ನು ಗರಿಷ್ಠ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಇರುತ್ತೆ. ಇದನ್ನು ನೀವು ಪಡ್ಕೊಂಡ್ರೆ ನಿಮಗೆ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಫ್ರೀ ಇರುತ್ತೆ. ಇನ್ನೂ ಐವತ್ತು ಸಾವಿರನ ನೀವು ಶೇಕಡ ನಾಲ್ಕರಷ್ಟು ಬಡ್ಡಿ ದರದಲ್ಲಿ ಪೇಮೆಂಟ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ? ನಿಮ್ಮ ಆಧಾರ್ ಕಾರ್ಡ್, ಯಾರು ಅಪ್ಲಿಕೇಶನ್ ಸಲ್ಲಿಸ್ತಾರೋ ಅವ್ರದ್ದು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು. ಯಾಕಂದರೆ ಇದು ಕ್ಯಾಸ್ಟ್ ವೈಸ್ ಡಿಪಾರ್ಟ್ಮೆಂಟಿಂದ ಈಗ ಯೋಜನೆ ಜಾರಿಗೆ ಆಗಿರೋಂಥದ್ದು. ಮತ್ತು ಇದು ಸಣ್ಣ ಮತ್ತು ಅತಿ ಸಣ್ಣ ರೈತರು ಅನ್ನೋದಕ್ಕೆ ಪ್ರಮಾಣ ಪತ್ರ ಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು, ಪಹಣಿ ಬೇಕಾಗುತ್ತೆ. ಪಹಣಿ ಇಲ್ಲ ಅಂದರೆ ನೀವು ಆನ್ಲೈನಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಫ್ರೂಟ್ಸ್ I D ಕೂಡ ಇಂಪಾರ್ಟೆಂಟು. ಫ್ರೂಟ್ಸ್ I ಡಿನ ನೀವು ಸಿಂಪಲ್ಲಾಗಿ ಫ್ರೂಟ್ಸ್ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಫ್ರೂಟ್ಸ್ I ಡಿನ ನೀವು ಪಡ್ಕೋಬಹುದು, ನಿಮ್ಮ ಫ್ರೂಟ್ಸ್ I D ಇತ್ತು ಅಂದರೆ. ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತೆ. ಇದಿಷ್ಟು. ಇನ್ನು ಯಾರ್ಯಾರು ಅಪ್ಲಿಕೇಶನ್ ಹಾಕಬಹುದು ಅಂತ ನೋಡೋದಾದರೆ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದವರು, ಉಪ್ಪಾರ ಅಭಿವೃದ್ಧಿ ನಿಗಮ, ಮರಾಠ, ವಿಶ್ವಕರ್ಮ, ಮಡಿವಾಳ, ಅಂಬಿಗರ ಚೌಡಯ್ಯ, ಸವಿತಾ ಸಮಾಜ, ಅಲೆಮಾರಿ, ಅರೆ ಅಲೆಮಾರಿ, ಒಕ್ಕಲಿಗ ಅಭಿವೃದ್ಧಿ ನಿಗಮದವರು ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸಬಹುದು. ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಸ್ಟ್ ಮೂವತ್ತ ಒಂದು. ಅದ್ರ ಒಳಗಡೆ ನೀವು ಅರ್ಜಿನ ಸಲ್ಲಿಸ್ಕೋಬಹುದು. ಒ ಬಿ ಸಿ ಡಿಪಾರ್ಟ್ಮೆಂಟಿಂದ ಜಾರಿಗೆ ಬಂದಿರುವಂತಹ ಎಲ್ಲ ಯೋಜನೆಗಳಿಗೆ ಕೊನೆಯ ದಿನಾಂಕ ಆಗಸ್ಟ್ ಮೂವತ್ತೊಂದು. ಇನ್ನು ಇದಕ್ಕೆ ಎಲಿಜಿಬಿಲಿಟಿ ಏನಂದರೆ ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದೊಳಗಡೆ ಇರಬೇಕು ಅನ್ನೋದು ಹೇಳಿದ್ದಾರೆ. ಸೊ ಹದಿನೆಂಟು ವರ್ಷ ಅಂತೂ ನಿಮಗೆ ಕ್ಲಿಯರ್ ಆಗಿರಬೇಕು, ಅಂಥವ್ರು ಯೋಜನೆ ಸಲ್ಲಿಸೋದಕ್ಕೆ ಅರ್ಹರಿರ್ತಾರೆ. ಇದ್ರ ಜೊತೆಗೆ ನೀವು ಇದಕ್ಕಿಂತ ಮುಂಚೆ ಈ ಸ್ಕೀಮ್ಗಳಲ್ಲಿ ಯಾವುದೇ ಸ್ಕೀಮ್ಗೆ ಅಪ್ಲೈ ಮಾಡಿ ಅದರಿಂದ ಲಾಭ ಪಡ್ಕೊಂಡಿರಬಾರ್ದು. ಇದಕ್ಕಿಂತ ಮುಂಚೆ ನೀವು ಟೈಲರಿಂಗ್ ಮಿಷಿನ್ ತೊಗೊಂಡಿರ್ತೀರ ಅಂದ್ಕೊಳ್ಳಿ ಒ ಬಿ ಸಿ ಡಿಪಾರ್ಟ್ಮೆಂಟಿಂದ, ಅಥವಾ ಮನೆ ಕಟ್ಸೋದಕ್ಕೆ ಸಾಲ ತೊಗೊಂಡಿದ್ರೆ ಅಂಥವ್ರು ಎಲಿಜಿಬಲ್ ಇರೋದಿಲ್ಲ. ನಿಮ್ಮ ಕುಟುಂಬದಲ್ಲೂ ಬೇರೆ ಯಾರಾದರೂ ಕೂಡ ನಿಮಗೆ ಈ ಯೋಜನೆಗೆ ಅರ್ಜಿನ ಸಲ್ಲಿಸಿದ್ರೆ ಎಲಿಜಿಬಲ್ ಇರೋದಿಲ್ಲ. ಅಂದರೆ ಯೋಜನೆಗೆ ಅರ್ಜಿ ಸಲ್ಲಿಸೋದಲ್ಲ, ಅರ್ಜಿಗೆ ಹಾಕಿ ಅದರಿಂದ ನೀವು ಲಾಭ ಪಡ್ಕೊಂಡಿದ್ರೆ, ಆ ಯೋಜನೆ ನಿಮಗೆ ಬಂದಿತ್ತು ಅಂದರೆ ನಿಮಗೆ ಇದು ಆಗೋದಿಲ್ಲ. ಇದ್ರ ಜೊತೆಗೆ ನಿಮಗೆ ನಿಮ್ಮ ಮನೇಲಿ ಯಾರಾದರೂ ಒಬ್ರಿಗಾದ್ರೂ ಯಾವುದೇ ಯೋಜನೆ ಮುಖಾಂತರ, ಅಂದರೆ department O B C department ಕಡೆಯಿಂದ ಯಾವುದಾದ್ರೂ ಯೋಜನೆಯಿಂದ ನಿಮ್ಗೆ ಏನಾದರೂ ಹೆಲ್ಪ್ ಆಗಿತ್ತು ಅಂದರೆ ಅಂಥವ್ರಿಗೂ ಕೂಡ ಬರೋದಿಲ್ಲ ಅನ್ನೋ ಮಾಹಿತಿನ ನೀಡಿದ್ದಾರೆ. ಇದಿಷ್ಟು ಗಂಗಾ ಕಲ್ಯಾಣ ನೀರಾವರಿ ಯೋಜನೆ ಬಗ್ಗೆ ಮಾಹಿತಿ ಆಗಿತ್ತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.